ಹಾಯ್ ಫ್ರೆಂಡ್ಸ್, ಇಂದು ನಾವು ಪ್ರಪಂಚದ ವಿಶೇಷ ಅಂಶಗಳ ಬಗ್ಗೆ ಚರ್ಚೆ ಮಾಡೋಣ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಒಂದನೆಯ ಪ್ರಶ್ನೆ, ಜನಸಂಖ್ಯೆಯಲ್ಲಿ ದೊಡ್ಡ ರಾಷ್ಟ್ರ ಯಾವುದು? ಒಂದನೇ ಆಪ್ಷನ್ ಭಾರತ, ಎರಡನೇ ಆಪ್ಷನ್ ಅಮೆರಿಕ, ಮೂರನೇ ಆಪ್ಷನ್ ಕೆನಡಾ, ನಾಲ್ಕನೇ ಆಪ್ಷನ್ ಚೀನಾ. ಸರಿಯಾದ ಉತ್ತರ ಚೀನಾ. ಎರಡನೆಯ ಪ್ರಶ್ನೆ, ವೇಗವಾಗಿ ಓಡುವ ಪ್ರಾಣಿ ಯಾವುದು? ಒಂದನೇ ಆಪ್ಷನ್ ಹುಲಿ, ಎರಡನೇ ಆಪ್ಷನ್ ಜಿಂಕೆ, ಮೂರನೇ ಆಪ್ಷನ್ ಚಿರತೆ, ನಾಲ್ಕನೇ ಆಪ್ಷನ್ ಜಿರಾಫೆ. ಸರಿಯಾದ ಉತ್ತರ ಚಿರತೆ. ಮೂರನೆಯ ಪ್ರಶ್ನೆ, ಪ್ರಪಂಚದ ಎತ್ತರವಾದ ಜಲಪಾತ ಯಾವುದು? ಒಂದನೇ ಆಪ್ಷನ್ ಜೋಗ್ ಜಲಪಾತ, ಎರಡನೇ ಆಪ್ಷನ್ ಏಂಜಲ್ ಜಲಪಾತ, ಮೂರನೇ ಆಪ್ಷನ್ ರೋರೈಮ್, ನಾಲ್ಕನೇ ಆಪ್ಷನ್ ರಿಬ್ಬಾನ್. ಸರಿಯಾದ ಉತ್ತರ ಏಂಜಲ್ ಜಲಪಾತ. ನಾಲ್ಕನೆಯ ಪ್ರಶ್ನೆ, ಪ್ರಪಂಚದ ದೊಡ್ಡದಾದ ಹೂವು ಯಾವುದು? ಒಂದನೇ ಆಪ್ಷನ್ ರಾಫ್ಲೇಸಿಯಾ, ಎರಡನೇ ಆಪ್ಷನ್ ಗುಲಾಬಿ, ಮೂರನೇ ಆಪ್ಷನ್ ಸೂರ್ಯಕಾಂತಿ, ನಾಲ್ಕನೇ ಆಪ್ಷನ್ ಚೆಂಡು ಹೂವು. ಸರಿಯಾದ ಉತ್ತರ ರಾಫ್ಲೇಸಿಯಾ. ಐದನೆಯ ಪ್ರಶ್ನೆ, ಜಗತ್ತಿನ ಆಳವಾದ ಸರೋವರ ಯಾವುದು? ಒಂದನೇ ಆಪ್ಷನ್ ಸುಪೀರಿಯರ್, ಎರಡನೇ ಆಪ್ಷನ್ ವಿಕ್ಟೋರಿಯಾ, ಮೂರನೇ ಆಪ್ಷನ್ ಕ್ಯಾಸ್ಪಿಯನ್, ನಾಲ್ಕನೇ ಆಪ್ಷನ್ ಬೈಕಲ್. ಸರಿಯಾದ ಉತ್ತರ ಬೈಕಲ್. ಆರನೆಯ ಪ್ರಶ್ನೆ, ಜಗತ್ತಿನ ವಿಸ್ತೀರ್ಣದಲ್ಲಿ ದೊಡ್ಡದಾದ ನಗರ ಯಾವುದು? ಒಂದನೇ ಆಪ್ಷನ್ ಮೌಂಟ್ ಇಸ್ಸಾ, ಎರಡನೇ ಆಪ್ಷನ್ ಬೀಜಿಂಗ್, ಮೂರನೇ ಆಪ್ಷನ್ ಟೋಕಿಯೋ, ನಾಲ್ಕನೇ ಆಪ್ಷನ್ ಲಂಡನ್. ಸರಿಯಾದ ಉತ್ತರ ಮೌಂಟ್ ಇಸ್ಸಾ. ಏಳನೆಯ ಪ್ರಶ್ನೆ, ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ನಗರ ಯಾವುದು? ಒಂದನೇ ಆಪ್ಷನ್ ಬೀಜಿಂಗ್, ಎರಡನೇ ಆಪ್ಷನ್ ನವದೆಹಲಿ, ಮೂರನೇ ಆಪ್ಷನ್ ಟೋಕಿಯೋ, ನಾಲ್ಕನೇ ಆಪ್ಷನ್ ಢಾಕಾ. ಸರಿಯಾದ ಉತ್ತರ ಟೋಕಿಯೋ. ಎಂಟನೆಯ ಪ್ರಶ್ನೆ, ಅತಿ ದೊಡ್ಡ ಖಂಡ ಯಾವುದು? ಒಂದನೇ ಆಪ್ಷನ್ ಆಫ್ರಿಕಾ, ಎರಡನೇ ಆಪ್ಷನ್ ಏಷ್ಯಾ, ಮೂರನೇ ಆಪ್ಷನ್ ಆಸ್ಟ್ರೇಲಿಯಾ, ನಾಲ್ಕನೇ ಆಪ್ಷನ್ ಉತ್ತರ ಅಮೆರಿಕ. ಸರಿಯಾದ ಉತ್ತರ ಏಷ್ಯಾ. ಒಂಬತ್ತನೆಯ ಪ್ರಶ್ನೆ, ಅತಿ ಚಿಕ್ಕ ಖಂಡ ಯಾವುದು? ಒಂದನೇ ಆಪ್ಷನ್ ಆಫ್ರಿಕಾ, ಎರಡನೇ ಆಪ್ಷನ್ ಏಷ್ಯಾ, ಮೂರನೇ ಆಪ್ಷನ್ ಆಸ್ಟ್ರೇಲಿಯಾ, ನಾಲ್ಕನೇ ಆಪ್ಷನ್ ಉತ್ತರ ಅಮೆರಿಕ.
ಸರಿಯಾದ ಉತ್ತರ ಆಸ್ಟ್ರೇಲಿಯಾ. 10ನೆಯ ಪ್ರಶ್ನೆ, ಪ್ರಪಂಚದ ಅತಿ ದೊಡ್ಡ ಸಮುದ್ರ ಯಾವುದು? ಒಂದನೇ ಆಪ್ಷನ್ ಮೆಡಿಟೇರಿಯನ್, ಎರಡನೇ ಆಪ್ಷನ್ ಪೆಸಿಫಿಕ್ ಸಾಗರ, ಮೂರನೇ ಆಪ್ಷನ್ ಕ್ಯಾಸ್ಪಿಯನ್, ನಾಲ್ಕನೇ ಆಪ್ಷನ್ ಹಿಂದೂ ಮಹಾಸಾಗರ. ಸರಿಯಾದ ಉತ್ತರ ಮೆಡಿಟೇರಿಯನ್ ಸಮುದ್ರ. ಇದೇ ತರಹದ ಪ್ರಶ್ನೆಗಳಿಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.